ತೂಪುನಿ.
ಇಷ್ಟು ನಾವು ಸಹ ಕಲ್ತಿದ್ದೇವೆ ತಕ್ಕ ಮಟ್ಟಿಗೆ. L K G, upper K G. ಇಂಥ ಅಸೈನ್ಮೆಂಟ್ ನಾನು ಲೈಫಲ್ಲಿ ನೋಡಲಿಲ್ಲ ಮಾರೆ.
ಕ್ಲಾಸಲ್ಲಿ ಒಬ್ಬಳು ಕಚ್ಚಿದಂತೆ ಇವಳಿಗೆ.
ಅಂದ್ರೆ ಗಮ್ಮು ತುಂಬಾ ಸ್ಟ್ರಾಂಗ್ ಉಂಟು. ಅಂಟಿದ್ರೆ ಮತ್ತೆ ಜರ್ಮನಿಗೆ ಹೋಗ್ಬೇಕು ತೆಗಿಲಿಕ್ಕೆ. ನೀನ್ ಬಲ್ಲು ಬಿಡು ಮಾರಾಯ. ಓ.
ಬೋರಾದ್ರೆ ಇದೊಂದು ಅಡ್ವಾಂಟೇಜ್ ಎಂತ ಗೊತ್ತುಂಟಾ, ಎಲ್ಲಿ ತಾಗ್ತದೆ ನಂಗೆ ಗೊತ್ತಿರುದಿಲ್ಲ. ಟೀಚರ್ಸ್ ಬಗ್ಗೆ ಹೇಳಲಿಕ್ಕೆ ಸ್ಕೂಲಲ್ಲಿ ಇದನ್ನು ಸಪ್ರೇಟ್ ಸಹ ಮಾಡ್ಬೋದು.
My favorite teacher. My teacher's name is Asma ma'am.
White and red mix.
Pink.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಬೋರಾದ್ರೆ ಇದೊಂದು ಅಡ್ವಾಂಟೇಜ್ ಎಂತ ಗೊತ್ತುಂಟಾ, ಎಲ್ಲಿ ತಾಗ್ತದೆ ನಂಗೆ ಗೊತ್ತಿರುದಿಲ್ಲ. ಇಲ್ಲಿ ಗುದ್ದಿ ಹೋಗಿದೆ, ಗೊತ್ತೇ ಇಲ್ಲ ಅಂತ. ಇಲ್ಲಿ ಕಪ್ಪಾಗಿದೆ, ಎಲ್ಲಿಯಾ ಗುದ್ದಿದ್ದೇನೆ, ಎಲ್ಲಿಯಾ ಗುದ್ದಿದ್ದೇನೆ, ಎಲ್ಲಿ ಗುದ್ದಿದ್ದೇನೆ ಗೊತ್ತಿಲ್ಲ. ಇದೊಂದು ಅಡ್ವಾಂಟೇಜ್. ಇಲ್ಲಾಂದ್ರೆ ಇಯರ್ ಪೇನಿಂಗ್ ದೇರ್ ಪೇನಿಂಗ್ ಅಂತೇಳಿ ಸಪ್ಪುರಾದ್ರೆ ಗೊತ್ತಾಗ್ತದಲ್ಲ. ಪಾಪ ಅವ್ರಿಗೆ ಹೆಚ್ಚು ಮಾಂಸ ಇರುದಿಲ್ಲ, ನಮ್ಗೆ ಮಾಂಸವೋ ಮಾಂಸ, ಎಲ್ಲೆಲ್ಲಿ ಪೆಟ್ಟಾಗ್ತದೆ ಗೊತ್ತೇ ಆಗುದಿಲ್ಲ. ಟ್ರಾಫಿಕ್ದು ಪೆಟ್ಟು ನೋಡಿ ಅಂತೆ. ಈ ಟ್ರಾಫಿಕ್ಕಿಂದಾಗಿ ಲೇಟ್ ಆಗುದು ಸ್ಕೂಲಿಗೆ. ಇಲ್ಲಾಂದ್ರೆ ಖಾಲಿ ಹತ್ತು ನಿಮಿಷ ಸ್ಕೂಲ್ ನಮ್ಮ ಮನೆಯಿಂದ ದೂರ. ಈ ಟ್ರಾಫಿಕ್ಕಿಂದ ನಪ್ಪೆಲ್ಲಿಕೊಂಡು ಹೋಗುವಾಗ ಅರ್ಧ ಗಂಟೆ ಆಗ್ತದೆ. ಇಲ್ಲಿ ಬಸ್ ಹೋಗ್ತಾ ಉಂಟಲ್ಲ, ಇದು ಪೊಲೀಸ್ನವರ ಬಸ್. ಕೆಲವು ಪೊಲೀಸ್ನವರೆಲ್ಲ ಇಲ್ಲಿ ಅಜ್ಮಾನಲ್ಲಿ ಇರ್ತಾರೆ, ದುಬೈದು ಪೊಲೀಸ್ನವರೆಲ್ಲ. ಸೊ ಅವರನ್ನು ಪಿಕಪ್ ಮಾಡಲಿಕ್ಕೆ ಬರುದು ಈ ಬಸ್. ಅಸೈನ್ಮೆಂಟ್ ಉಂಟು ಕೆರೆಗೆ. ಈಗ ಲಿಲ್ಲಿದು ತಂಗಿ ಬಿಲ್ಲಿ ಮಾಡ್ತಿದ್ದೇವೆ.
Mommy.
ಸರಿ ಪೇಂಟ್ ಮಾಡಿ. It's okay, it's okay, ಮತ್ತೆ ವೈಪ್ ಮಾಡ್ಬೋದು. ಹ್ಞೂ ಹಿಡಿ, ಗಟ್ಟಿ ಹಿಡಿ. ಹ್ಞೂ ವೆರಿ ಗುಡ್. ಹ್ಞೂ white and red mix
Pink.
pink colour ಇರಲಿಲ್ಲ, ಅದಕ್ಕೆ ವೈಟ್ ಮತ್ತು ರೆಡ್ ಕಲರ್ ಮಿಕ್ಸ್ ಮಾಡಿದ್ದು, ಪಿಂಕ್ ಆಯಿತು. ಹ್ಞೂ ಚಂದ ಮಾಡಿ, ಚಂದ ಮಾಡಿ, ಸಾರಣೆ ಮಾಡು. ಒಣಗಲಿಕ್ಕೆ ಇಟ್ಟಿದ್ದೇವೆ.
ಯಾಕೆ ಒಣ ಇಡಬೇಕು?
ಸ್ವಲ್ಪ ಹೊತ್ತು ಲಿಲ್ಲಿದು ತಂಗಿ ಬಿಲ್ಲಿದು ತಲೆ ಒಣಗಲಿ.
Mama, see, I want to eat, Mama.
ಬಿಲ್ಲಿದು ತಲೆಯ ತಲೆದು ಮಾಂಸವ ಬಿಲ್ಲಿದು.
Mama, I want to eat. Hmm.
ವೀನಕ್ಕ, ನಾನು ಹಾಗೂ ಕಿಯಾರ ಮೆಡಿಸಿನ್ಸ್ ಹಾಗೂ ಕೆಲವು ಕ್ರಾಫ್ಟ್ ಐಟಮ್ಸ್ ಎಲ್ಲ ಬೇಕಿತ್ತು. ಸೊ ಅದು ಶಾಪಿಂಗ್ ಮಾಡಲಿಕ್ಕೆ ಬಂದಿದ್ದೇವೆ. ಇವಳ ಅವಸ್ಥೆ ನೋಡಿ ಅಂತೆ. ಕ್ರಾಫ್ಟ್ ಐಟಮ್ ಕೆಲವು ಬೇಕಿತ್ತು ಈ ಥರ್ಸ್ಡೇ ಸಬ್ಮಿಟ್ ಮಾಡಲಿಕ್ಕೆ ಕ್ರಾಫ್ಟ್. ಮತ್ತೆ ಮೆಡಿಸನ್ ತಗೊಂಡು ಬಂದೆ ಎಲ್ಲ ಫಾರ್ಮಸಿಯಿಂದ.
ಯಾಕೆ ಚಿಕ್ಕ
ಅಟ್ಲಮೆಲ್ಲ ಶಾಪಿಂಗ್ ಮಾಡಿ ಆಯಿತು, ಈಗ ವಾಪಸ್ ಮನೆಗೆ.
ವಾಪಸ್ ಶಾಪ್.
ಎಂತೆಲ್ಲ ತಂದೆ ತೋರಿಸ್ತೇನೆ. ಇದೊಂದು ಕ್ರೋಸೆಂಟ್ ತಂದೆ, ಚಾಕ್ಲೇಟ್ ಕ್ರೋಸೆಂಟ್ ಕಿಯಾರಾಗೆ. ಮತ್ತು ಇದರಲ್ಲಿ ಡೇಟ್ಸ್ ಬನ್ ತಂದೆ, ಇದು ವೀನಾಕಾಗೆ. ಮತ್ತು ಇದು ಸ್ನ್ಯಾಕ್ಸ್ ತಿಂತಾರೆ ಸಂಜೆಗೆ, ಯಾರಿಗೆ ಸಹ ಆಗ್ತದೆ ಸ್ನ್ಯಾಕ್ಸ್ ತಿನ್ನಲಿಕ್ಕೆ. ಬಿಸ್ಕಿಟ್ ಇದು ಊರಲ್ಲೆಲ್ಲ ಬರ್ತದಲ್ಲ ಬಿಸ್ಕಿಟ್, ಅಂತ ಟೈಪ್ ಬಿಸ್ಕಿಟ್. ಈ ಮ್ಯಾಡಮ್ಗೊಂದು apple mango juice, no added sugar. ಇದಕ್ಕೆ ಒಂದು ತೊಟ್ಟಿಗೆ ಸ್ಟ್ರಾ ಸಹ ಬರ್ತದೆ. ಕೋಲ್ಡ್ ಉಂಟು ಮಗ, ಈಗ ಕುಡಿಬೇಡ, ಓಕೆ. ಈ ಒಂದು ಸ್ಟೇಷ್ನರಿ ಅಂಗಡಿಯಿಂದ ಕಿಯಾರಾಗೆ ಸುಮ್ಮನೆ ಟ್ರೇಸ್ ಮಾಡಲಿಕ್ಕೆ ಒಂದು ಸ್ಕೇಲ್ ತಂದೆ, ಮತ್ತು ಒಂದು ಗ್ಲೂ ತಂದೆ. ಇವಳಿಗೆ ಈಗ ಪ್ರಾಜೆಕ್ಟ್ ಮಾಡಲಿಕ್ಕೆ ಉಂಟು, ಪ್ರಾಜೆಕ್ಟ್ ಅಲ್ಲ ಕ್ರಾಫ್ಟ್ ರೀತಿಯಲ್ಲಿ ಮಾಡಲಿಕ್ಕೆ ಉಂಟು. ಸೊ ಒಳ್ಳೆ ಗಮ್ ಬೇಕು ಸ್ಟಿಕ್ ಆಗಲಿಕ್ಕೆ, ಸೊ ಅದೊಂದು ತಂದೆ. ಮೆಡಿಸಿನ್ ತಂದೆ, ಇದು ಪಿ ಸಿ ಒ ಡಿಗೆ ಬೆಳಿಗ್ಗೆ ಮತ್ತು ರಾತ್ರಿ ತಗೊಳ್ಳಿಕ್ಕೆ ಹೇಳಿದ್ದಾರೆ, ಆಫ್ಟರ್ ಫುಡ್ ಒಂದು ತಿಂಗಳಿಗೆ. ಮತ್ತು ಒಂದು ಸಿರಪ್ ತಂದೆ, ಇದು ವೀನಾಕಾಗೆ ಜೋರು ಕೆಮ್ಮು ಉಂಟು ಅವ್ರಿಗೆ, ಕೆಮ್ಮು ಮತ್ತು ರನ್ನಿಂಗ್ ನೋಸ್. ಸೊ ಇದು ರನ್ನಿಂಗ್ ನೋಸ್ಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಟ್ಯಾಬ್ಲೆಟ್ಸ್ ಉಂಟು. ಇಲ್ಲಿದು ಕುದಲ್ ಮಾಡಲಿಕ್ಕೆ ಬ್ರೌನ್ ಬಲ್ಲು ತಂದೇನೆ, ಅವಳದು ಬ್ಲಾಂಡ್ ಹೇರ್. ಅವಳ ಮಂಡೆ ಮಗ ಕೊಡು.
Imagine me.
First ಅವಳ ಕುದಲ್ ಕಟ್ ಮಾಡು, ಬಿಡು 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 ಮಗ.
Yes.
Okay,
I have cut. I need to cut my finger.
Okay, ಅವಳಿಗೆ ಇಷ್ಟು ಕುದಲ್. ಏ ಕಿಯಾರ, ಅದು ಕಟ್ ಮಾಡಬೇಡ, ನಿಲ್ಲು, ವೇಟ್ ಮಾಡು. ಹಾಂ, ಹೀಗೆ ಕರ್ಲ್ ಅವಳ ಕುದಲು, ಆಯಿತಾ? ಇದನ್ನು ಹೀಗೆ ಕಟ್ ಮಾಡು,
Yeah.
ಹೀಗೆ ಇಡುವ ಅವಳ ಬಲ್ಲಿಗೆ ಕುದಲು.
Yikes.
Cut ಮಾಡಿ ಆಯಿತು ಬಿಲ್ಲಿದು ಕುದಲು. ಇನ್ನು ಬಿಲ್ಲಿದು ಕುದಲನ್ನು ಇಲ್ಲಿ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು. ಅಕ್ಕ ಗಮ್ ತೆಗಿಯುವಾಗ ಮೆಲ್ಲ ಅಂಟಿ ಬಿಟ್ಟರೆ ನೀವು ಬಿಲ್ಲಿ ಬದಲು ನೀವೇ ಅಂಟಿ ಬಿಡ್ತೀರಿ ಇದಕ್ಕೆ. ಅಂದರೆ ಗಮ್ಮು ತುಂಬ ಸ್ಟ್ರಾಂಗ್ ಉಂಟು, ಅಂಟಿದ್ರೆ ಮತ್ತೆ ಜರ್ಮನಿಗೆ ಹೋಗಬೇಕು ತೆಗಿಲಿಕ್ಕೆ. ನೀನು ಬಲ್ಲು ಬಿಡು ಮಾರಾಯ, ಓ ಬಲ್ಲು ಬಿಡು. One by one, okay? Wait wait, you don't stick ಮಾರಾಯ, ಓ ದೇವಾ. Just give me one by one, okay? ಬಿಲ್ಲಿದು hair transplant ಆಗ್ತಾ ಉಂಟು. ಬಿಲ್ಲಿದು ಸ್ಟ್ರಕ್ಚರ್ ರೆಡಿ ಆಯಿತು. ಸ್ವಲ್ಪ ಹೇರ್ ಕಟ್ ಮಾಡಬೇಕು, ಕೆಲವು ಕೂದಲು ಉದ್ದ ಬೆಳೆದಿದೆ ಬಿಲ್ಲಿದು.
Mama, wait.
First hair cut ಮಾಡುವ ಬಿಲ್ಲಿದು.
Bola.
ಕಣ್ಣಾಯಿತು, ಇನ್ನು ಇದಕ್ಕೆ ವೈಟ್ ಮಾರ್ಕ್ ಬಂದು ಇನ್ನೊಂದು ಬಾಯಿ ಮಾಡಿದರೆ ಆಯಿತು, ಸ್ಮೈಲಿ ಬಾಯಿ ಮಾಡಿದರೆ ಆಯಿತು.
ಇಲ್ಲು ಬಾಯ್ಲ್ ಉಂಟು.
ಆಯಿತು, ಬಿಲ್ಲಿ ರೆಡಿ. ನಾಳೆ ಸ್ವಲ್ಪ ಫಿನಿಶಿಂಗ್ ಟಚ್ ಕೊಟ್ಟರೆ ಆಯಿತು. ಅಲ್ಲಿ ಕಿಯಾರದು ಹೋಮ್ವರ್ಕ್ ಆಯಿತು, ಹಾಲಿಡೇ ಹೋಮ್ವರ್ಕ್. ಒಂದು ವಾರದ ನಂತರ ಸಬ್ಮಿಟ್ ಮಾಡಲಿಕ್ಕಿತ್ತು. ಸೊ ನಾಳೆ ಸಬ್ಮಿಟ್ ಮಾಡಲಿಕ್ಕೆ ಥರ್ಸ್ಡೇ. ಸೊ ಇದು ವೀಕ್ ಫ ಫಸ್ಟಲ್ಲಿ ಹೀಗಿತ್ತು. The weather was hot. ಹಾಟಿಗೊಂದು ಸನ್ ಮಾಡಿದಾಳೆ. ಮತ್ತು ಎಂತೆಲ್ಲ ತಿಂದ್ಲು ಅಂದಾಜಲ್ಲಿ ಮಾಡಿದೆ. ಎಂತೆಲ್ಲ ತಿಂದ್ಲು ಬರೆದ್ರೆ ಇದು ಪೇಜ್ ಸಾಲದು, ಅಷ್ಟು ತಿಂದಿರ್ತೇವಲ್ಲ, ಹೇಗೆ ಬರೆಯುವುದು? Things I did in this week printout ತೆಗೆದು ನಾನು ಫೋಟೋಸ್ ಅಂಟಿಸಿದ್ದೇನೆ. ವೆದರ್ ವಾಸ್ ಇದೆ, ಇದು constant hot. I ate chicken, ಕಿಯಾರದು chicken leg, apple, watermelon, apple, ಇದು ಪ್ಲಮ್ ಮಾಡಿದಾಳೆ. New skill I learnt, learning book ಮತ್ತು ಸ್ವಿಮ್ಮಿಂಗ್. ಮತ್ತು ಎಂಥ ಬಟ್ಟೆ ಹಾಕಿದ್ಲು, ಎಲ್ಲಿ ಹೋದ್ಲು, ಯಾರನ್ನು ಸಿಕ್ಕಿದ್ಲು ವೀಕ್ ತ್ರೀಯಲ್ಲಿ. ವೀಕ್ ಫೋರಲ್ಲಿ ಎಂತ ಹಾಕಿದ್ಲು, ಯಾರೊಟ್ಟಿಗೆ ಹೋದ್ಲು, ಎಲ್ಲೆಲ್ಲ ಹೋದ್ಲು, ಅದರ ಫೋಟೋಸ್ ಎಲ್ಲ ಹಾಕಿದೆ. ಇದು ಹಾಟೆ, ವೆದರ್ ವಾಸ್ ಹಾಟ್. ಟೀಚರ್ ಎಲ್ಲಿಯ ಸ್ವಿಟ್ಜರ್ಲ್ಯಾಂಡಿಗೆ ಮಿನಿ ಹೋಗಿದ್ದಾರಾ, ಎಲ್ಲದರಲ್ಲಿ ಸೇಮ್ ಕ್ವಶನ್ ಕೇಳಿದ್ದಾರೆ. I played with ಏಡಂದು ಫೋಟೋ ಹಾಕಿದ್ದಾರೆ. ಮತ್ತು ಇದು ಒಂದು ರೀಡಿಂಗ್ ಬುಕ್ ಏರಿಯಾಗೆ ಮಾಡಲಿಕ್ಕೆ ಮನೆಯಲ್ಲಿ. ಸೊ ಎಂತ ನಮ್ಮ ಹತ್ರ ಶೆಲ್ಫ್ ಉಂಟು, ಬುಕ್ ಶೆಲ್ಫ್, ಅಲ್ಲೇ ಒಂದು ಫೋಟೋ ತೆಗೆದೆ. ಮತ್ತು ಇದು ಇದರಲ್ಲಿ ಐದು ಆ್ಯಕ್ಟಿವಿಟಿ ಉಂಟು, ಇದರಲ್ಲಿ ಎರಡು ಯಾವುದಾದ್ರು ಸಹ ಟ್ರೈ ಮಾಡಲಿಕ್ಕೆ. ಸೊ ನಾನು ಯಾವುದು ಮಾಡಿದೆ, ಒಂದು ಸೀಸರ್ಸಲ್ಲಿ ಕ್ಲೇ ಕಟ್ ಮಾಡೋದು, ಮತ್ತು ಇನ್ನೊಂದು ಪಂಪ್ಕಿನ್ ಸೀಡ್ ಟ್ರಾನ್ಸ್ಫರ್. ನಾನು ಪಿಸ್ತಾ ಟ್ರಾನ್ಸ್ಫರ್ ಮಾಡಿದೆ, ಪಂಪ್ಕಿನ್ ಸೀಡ್ ಇರಲಿಲ್ಲ, ಅದಕ್ಕೆ ಪಿಸ್ತಾ ಟ್ರಾನ್ಸ್ಫರ್ ಮಾಡಿದೆ. ನೋಡಿ, ಟ್ರಾನ್ಸ್ಫರ್ ಮಾಡೋದು ಈ ಪ್ಲೇಟಿಗೆ, ಈ ಪ್ಲೇಟಿಂದ ಈ ಪ್ಲೇಟ್. ಮತ್ತು ಇದು ಕ್ಲೇ ಕಟ್ ಮಾಡೋದು, ಎಕ್ಸ್ಪ್ರೆಷನ್ ನೋಡಿ. ಮತ್ತು ಇದು ಟೂ ಡಿ ಮಾಡೆಲ್ಸ್ ಮಾಡಲಿಕ್ಕೆ ಟ್ರೈನ್ ಮಾಡಿದೆ ಶೇಪ್ಸಲ್ಲಿ. ಮತ್ತು ಕಲರಿಂಗ್ ಎಲ್ಲ ಕಿಯಾರ ಮಾಡಿದ್ಲು. ಮತ್ತು ಆ್ಯಪಲ್ ಮಾಡಿ ಅದರೊಳಗೆ ನಂಬರ್ ಬರಲಿಕ್ಕೆ ಎಂತ ಸಹ ಮಾಡ್ಬೋದು. ಮಂಗ ಸಾಕ್ತದೆ, ಆ್ಯಪಲ್ ಸಾಕ್ತದೆ, ಕೋಳಿ ಸಾಕ್ತದೆ, ಬಾತುಕೋಳಿ ಸಾಕ್ತದೆ. ಇವಳಿಗೆ ಈಸಿ ಆ್ಯಪಲ್, ಅದಕ್ಕೆ ಆ್ಯಪಲ್ ಮಾಡಿದ್ಲು. ಮತ್ತು ಇದು ಸಹ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಶೇಪ್ಸ್ ಮಾಡಿ ಅದರೊಳಗೆ ಯಾವ್ದಾದ್ರು ಸಹ ಅದರ ಎಸ್ಸಿಂದ ಸ್ಟಾರ್ಟ್ ಆಗುವ ಎಂಥ ಐಟಮ್ ಉಂಟು ಅದು ಡ್ರಾ ಮಾಡಲಿಕ್ಕೆ. ಇವಳ ಎಲ್ ಕೆ ಜಿ ಮುಗಿಯುವಷ್ಟರಲ್ಲಿ ನಾನು ಆರ್ಟಿಸ್ಟ್ ಆಗ್ತೇನೆ ಏನೋ. ಇದು ಸೈಟ್ ವರ್ಡ್ಸ್, ಇದು ಸಹ ಪಿಸ್ತದಲ್ಲೇ ಮಾಡಿದೆ. ಪಿಸ್ತಾ ಅಂತೂ ಹೋಲ್ಸೇಲಲ್ಲಿ ಇತ್ತು, ಇದರ ಸಿಪ್ಪೆ ನಾನೆಲ್ಲ ತೆಗೆದಿಟ್ಟಿದ್ದೆ, ಇದಕ್ಕೋಸ್ಕರ ತೆಗೆದಿಟ್ಟದ್ದು, ಯೂಸ್ ಆಗ್ತದಲ್ಲ. ಮತ್ತು best out of waste material ನಾವು ಮಾಡಿದ್ದೇವಲ್ಲ, ಲಿಲ್ಲಿದು ತಂಗಿ ಬಿಲ್ಲಿ. ಇದು ಲಿಲ್ಲಿ. ಏನು ಮಗ ಕೂದಲು ಎದುರು ಬಂದಿದೆ ಕೋಮಾಲಿಕನಾಗಿ, ಹಿಂದೆ ಹಾಕು. ಇದು ಲಿಲ್ಲಿ, ಇದು ಲಿಲ್ಲಿ, ಲಿಲ್ಲಿದು ತಂಗಿ ಬಿಲ್ಲಿ.
ನಾನೇ ತೂಪುನಿ ಸಬ್ಸ್ಕ್ರೈಬ್ ಮಾಡ್ಪುಜಾನ.
ಇಲ್ಲಿ ಬಿಲ್ಲಿ ಸಹ ರೆಡಿ ಆಯಿತು ತಕ್ಕ ಮಟ್ಟಿಗೆ, ಸಾಕು. ಇದವಳ ಕರ್ಲ್ಸ್, ನಾವೇ ಮಾಡಿದ ಟ್ರಾನ್ಸ್ಪ್ಲಾಂಟ್. ಯಾರಿಗಾದ್ರೂ ಇದು ಹೇರ್ ಸ್ಟೈಲ್ ಬೇಕಿದ್ರೆ ಕಾಂಟ್ಯಾಕ್ಟ್ ಶೆರಾನ್ ಆ್ಯಂಡ್ ಕಿಯಾರಾ. ಇಲ್ಲಿ ಅವಳ ಹೆಸರು ಸಹ ಬರೆದಿದೆ. ಇಷ್ಟು ಕಷ್ಟಪಟ್ಟು ಮಾಡಿ ಮತ್ತೆ ಎಲ್ಲೆಲ್ಲಿ ನಪಳಿದ್ರೆ ಲಿಲ್ಲಿ, ಲಿಲ್ಲಿ ಅಲ್ಲ ಸಾರಿ ಬಿಲ್ಲಿ. ಅದಕ್ಕೆ ಬಿಲ್ಲಿದು ಒಳಗೆ ಯಾರು ಇವಳನ್ನು ಮಾಡಿದ್ದು ಅದನ್ನು ಸಹ ಇದಾಕಿದ್ದೇನೆ ನಾನು, ಹೆಸರು ಹಾಕಿದ್ದೇನೆ. ಸೊ ಫೈನಲಿ ಕಿಯಾರದು ಹೋಮ್ವರ್ಕ್ ಆಯಿತು.
ಇಷ್ಟು ನಾವು ಸಹ ಕಲ್ತಿದ್ದೇವೆ ತಕ್ಕ ಮಟ್ಟಿಗೆ. L K G, upper K G, first standard. ಇಂಥ ಅಸೈನ್ಮೆಂಟ್ ನಾನು ಲೈಫಲ್ಲಿ ನೋಡಲಿಲ್ಲ ಮಾರೆ. ಮಾಡಿ ಮಾಡಿ ಹನ್ನೊಂದು ಗಂಟೆ ಆಗ್ತಾ ಬಂತು, ನಮಗೆ ಸಾಕಾಯಿತು. ಅಂದರೆ ನಮಗೆ ಸಹ ನಾವು ಸಹ ಕಮ್ಮಿ ಇಲ್ಲ, ರಜೆ ಟೈಮಲ್ಲೆಲ್ಲ ಗಿರಿಲಿಕ್ಕೆ ಆಯಿತು. ಈಗ ಲಾಸ್ಟ್ ತುಳುವಲ್ಲಿ ಒಂದು ಡೈಲಾಗ್ ಉಂಟಲ್ಲ, ಪಿ ಬನ್ನಾಗ ಬಿತ್ತಿಲ್ ನಾಡು ಅಂತಿಲ್ಲ, ಹಾಗೆ ಆಗಿದೆ ನಮ್ಮ ಸಹ ಕತೆ.
Hello, Billy.
ನಾಳೆ ಸಬ್ಮಿಷನ್, ಇವತ್ತು ಬೇಗ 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 ತಾಯಿ ಮಗಳದೇ ಆಚೆ ಈಚೆ ಜೆರಾಕ್ಸ್ ಮಾಡ್ಲಿಕ್ಕೆ ಹೋದೆವು, ತಂದೆವು, ಪ್ರಿಂಟ್ಔಟ್ ಮಾಡಿದೆವು, ಕಟ್ಟಿಂಗ್ ಮಾಡಿದೆವು ಎಲ್ಲ.
Hi, Billy.
ಇವತ್ತೇ ಬಿಲ್ಲಿ ಅವಳ, ಇದು ಲಿಲ್ಲಿ, ಇದು ಲಿಲ್ಲಿ, ಲಿಲ್ಲಿ
Billy, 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 Billy. ಅಲ್ಲ Billy, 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 Billy.
ಹಳೆ ಬಿಲ್ಲಿ ಹೊರಡ್ಲಿಕ್ಕೆ.
Hi, Billy.
Bill ಬಿಲ್ಲಿಯನ್ನು ಒಳ್ಳೆ ರೀತಿಯಲ್ಲಿ ನೋಡ್ಲಿಕ್ಕೆ ಹೇಳು ನನ್ನ ಟೀಚರ್ಗೆ, ಕೇಳಿತಾ?
Mom, ಹೇಗೆ ಯೆಲ್ಲೋ ಸಿ ಪ್ರಾಪರ್ಲಿ.
ಅದು ಅವಳ ಅಕ್ಕ, ಅಕ್ಕದು ಎಲ್ಲೋ, ಮತ್ತೆ ತಂಗಿ ಆಗುವಾಗ ಸ್ವಲ್ಪ ಬ್ರೌನ್ ಆಯ್ತು, ಟ್ಯಾನ್ ಆಯ್ತು.
ಮಮಾನು ಜೊತೆ ಕತ್ತಾನೆ ಒಂದು ನೈಸ್ ಪೋನಿ ಕತ್ತಾನೆ.
ಆ ಪೋನಿಯ ಆಲ್ರೆಡಿ ಗಂಟು ಕಟ್ಟಿದೆ, ಇನ್ನೆಂತ ಪೋನಿ. ಟೀಚರ್ಸ್ ಬಗ್ಗೆ ಹೇಳಲಿಕ್ಕೆ ಸ್ಕೂಲಲ್ಲಿ ಸೊ ಪ್ರಾಕ್ಟೀಸ್ ಮಾಡಿಸಿದ್ದೇನೆ, ಈಗ ಹೇಳು, start.
Hello everyone, my name is Kiara Christabel Kunder. Today I am here to speak about my favorite teacher. My teacher's name is Asma ma'am. Asma is being kind and caring. She starts with the class.
She starts
She starts with the class with a big smile with the face.
the class. ಬಿದ್ದ ಬಿದ್ದ ಜಾಸ್ತಿ ಆಯ್ತು ಮಗ.
Starts the class with a big smile in the face.
ಇದು ಕಿಯಾರನ ಡ್ರೆಸ್. ಇವತ್ತು ಟೀಚರ್ ಆಗಿ ಡ್ರೆಸ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಇಲ್ಲಿದ್ದು ಮಕ್ಕಳೆಲ್ಲ ಹೀಗೆ ಹಾಕು, ಟೀಚರ್ಸ್ನವರೆಲ್ಲ ಪ್ಯಾಂಟ್ ಟಾಪೇ ಹಾಕುದು. ಸೊ ಹೀಗೆ ಡ್ರೆಸ್ ಮಾಡಿ ಮ್ಯಾಚಿಂಗ್ ಮ್ಯಾಚಿಂಗ್ ಕ್ಲಿಪ್ ಮತ್ತು ಬೋ ಮತ್ತು ರಬ್ಬರ್ ಬ್ಯಾಂಡ್. ಪ್ಲೀಸ್ ಶೂಸ್ ಗಲೀಜು ಮಾಡಬೇಡ, ಹೋಗು. ಬರುವವರೆಗೆ ಅದು ಸರಿ ಕಟ್ಟಿರ್ಲಿ ಮಾರಾಯ. ಓ ಅದು ಬಿಲ್ಲಿ, ಬಿಲ್ಲಿ ಇಲ್ಲಿದ್ದಾಳೆ. ಒಂದು ಬಾಯಿ ಮಾಡಿ ಎಲ್ಲರೂ ಸಹ ಹೊರಟಿದ್ದಾಳೆ ಬಿಲ್ಲಿ ನಮ್ಮನ್ನು ಬಿಟ್ಟು. ಇದು ಅವಳ ಅಸೈನ್ಮೆಂಟ್ ಬ್ಯಾಗ್. ಅಮೆಝಾನಿಂದ ಆರ್ಡರ್ ಬಂದಿದೆ.
ಬ್ಯಾಟ್ರಿ ಆನ್ ಮಾಡು.
ಹಿಂಗೆಲ್ಲ ಮಗ
ಟಾಯ್ ಅಲ್ಲ ಮಗ ಅದು, ಅಷ್ಟು ಪ್ರೀತಿ ಕೊಡಲಿಕ್ಕೆ. ಬ್ಯಾಟ್ರಿ ಬ್ಯಾಟ್ರಿ ಆಯಿತಾ?
ಇದು ನನ್ನ ವಾಚಿದು ಬ್ಯಾಟ್ರಿ ಬ್ಯಾಟ್ರಿ
ವಾಚ್ ಬ್ಯಾಟ್ರಿ ಆರ್ಡರ್ ಮಾಡಿದ್ದು. ಇಟ್ಸ್ ಮೂರು ಟೈಪ್ದು ಬ್ಯಾಟ್ರಿ ಆರ್ಡರ್ ಮಾಡಿದರು.
ಬ್ಯಾಟ್ರಿ ಯಾವುದು? ನನ್ನ ಚೂರಿ ನನಗೆ ಹೇಳಿದೆ ಒಳ್ಳೆ ಬರ್ತದೆ.
ಹಾಂ, ಇದೊಂದು ಚೂರಿ ಆರ್ಡರ್ ಮಾಡಿದ್ದು, ಭಾರಿ ಒಳ್ಳೆ ಉಂಟು. ನಮ್ಮ ಫ್ರೆಂಡ್ ಲಿಸ್ವಿನ್ ಅವರ ಹತ್ರ ಇತ್ತು ಅವರ ಕಿಚನಲ್ಲಿ.
My ಯಾವ ಮನೆ?
so ಇದು ಆರ್ಡರ್ ಮಾಡಿದ್ದು
ಹ್ಞೂ
ಲಿಸ್ವಿನ್ ಆಂಟಿ ಮನೆಯಲ್ಲಿ. ವಾಲ್ಯೂಮೈಸರ್ ಆರ್ಡರ್ ಮಾಡಿದೆ, ಇದು ಸಹ ಅಮೆಝಾನಿಂದಲೇ ಆರ್ಡರ್ ಮಾಡಿದ್ದು. ನೋಡುವ ಹೇಗೆ ಉಂಟು ನೋಡುವ, ನಾನು ರಿವ್ಯೂ ಶೇರ್ ಮಾಡ್ತೇನೆ. ಇದೊಂದು ಟೂಲ್ ಬಾಕ್ಸ್ ಆರ್ಡರ್ ಮಾಡಿದರು. ಟೂಲ್ಸುದಂತೂ ರಾಶಿ ಉಂಟು, ಹಿಡಿಬೇಕಾ?
ಬಿಡು ಬಿಡು, ಇದನ್ನು ಅಡಿ ಮೇಲೆ ಮಾಡುವಂತೆ.
ಸೊ ಇದು ಆ ಟೂಲ್ ಬಾಕ್ಸ್, ಎಲ್ಲ ಟೂಲ್ಸ್ ಆರ್ಗನೈಸ್ಡ್ ಮಾಡಿ ಇಡ್ಬೋದು.
ಇದೆಂತ ಗೊತ್ತಿಲ್ಲ.
ಇಡ್ಬೋದು. ಇದು ಹ್ಯಾಂಡಲ್ಸ್ ಉಂಟು ಹಿಡಿದು ಹೋಗ್ಲಿಕ್ಕೆ.
ಹ್ಞೂ ಇಲ್ಲ ಇಲ್ಲ, ಇದು
ಟ್ರಾಲಿಯಾಗೆ, ಹಾಂ ಟ್ರಾಲಿಯಾಗೆ.
ಹೀಗೆ ಹೀಗೆ ತಗೊಂಡು
ಇದು ನಮ್ಮ ಮೇಂಟೆನೆನ್ಸ್ ಅವನ ಹತ್ರ ಸಹ ಇರ್ಲಿಕ್ಕಿಲ್ಲ, ನಾವು ಅಲ್ಲಿ
ನಾನು ಇಲ್ಲಿ ಬಿಲ್ಡಿಂಗ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಇದೆ.
ತಕೊಳ್ಳೋದು ಒಳ್ಳೆ. ಇಲ್ಲೇ ಅಂತ ಇಡ್ಲಿಕ್ಕೆ. ಹ್ಞೂ,
ಸ್ಟ್ರಾಂಗ್ ಅಂತ ಹಾಗೆ ಅಂತಲ್ಲ, ಬಟ್ it is okay. ಹಾಗೆಂತ ಇಲ್ಲಿ ಬಿರಿಯಾನಿ
ಹೇಗುಂಟು ಕ್ವಾಲಿಟಿ? ಓಕೆಯಾ? ನಾಟ್ ಬೇಡ, ರಿಟರ್ನ್ ಮಾಡ್ಲಿಕ್ಕ ಇರ್ಲಿಯಾ?
ಓಕೆ, ಅದು ಲಾಕ್ ಡಿಸ್ಲೊಕೇಟ್ ಆಯ್ತು.
ಈಗೆಲ್ಲ ಡಿಸ್ಲೊಕೇಟ್ ಆಯ್ತು, ಇನ್ನು ಸಾಮಾನು ಹಾಕುವಾಗ ಫುಲ್ ಡಿಸ್ಲೊಕೇಟ್ ಆಗ್ಲಿಕ್ಕಿಲ್ಲ ಅಲ್ಲ.
ಇಲ್ಲ, ಇಲ್ಲಿ ಏನು ಕೆಲಸ ಮಾಡಲಿಕ್ಕೆ ಇಡ್ಲಿಕ್ಕೆ ಮಾಡ್ತಾರೆ.
ಇದನ್ನು ಸಪ್ರೇಟ್ ಸಹ ಮಾಡ್ಬೋದು, ಹೀಗೆ ಸಪ್ರೇಟ್ ಸಹ ಮಾಡ್ಬೋದು.
ಈಗ ಸಪ್ರೇಟ್ ಸಪ್ರೇಟ್ ಸಪ್ರೇಟ್.
ಯಾರಾದ್ರು ಬಟ್ಟೆ ಸಹ ಇಡ್ಬೋದೇನೋ, ಅಷ್ಟು ಕಂಪಾರ್ಟ್ಮೆಂಟ್ ಉಂಟು. Good morning. ಇವತ್ತು ಕಿಯಾರನ ಪಾಸ್ಪೋರ್ಟ್ ರಿನ್ಯೂವಲ್ಗೆ ಹೊರಟಿದ್ದೇವೆ ಎಲ್ಲರೂ ಸಹ. Hello, bye bye, say bye. Taxi book ಮಾಡಿದೆವು, ಆನ್ಲೈನ್ ಟ್ಯಾಕ್ಸಿ. ಈಗ ಟ್ಯಾಕ್ಸಿಯಲ್ಲಿ ಹೋಗುದು. ಡ್ಯಾಡ ಇಲ್ಲವ, ಎಲ್ಲಿ ಹೋದ್ರು? ಬೇಜಾರು, ಡ್ಯಾಡ ಹೋದ್ರು ಅಂತೇಳಿ. ಮಕ್ಕಳ ಪಾಸ್ಪೋರ್ಟ್ ರಿನ್ಯೂವಲ್ಗೆ ಇಬ್ಬರು ಸಹ, ತಂದೆ ಸೇರ್ಬೇಕು ತಾಯಿ ಸೇರ್ಬೇಕು. ಅದರಿಂದಾಗಿ ಇಬ್ಬರು ಸಹ ಹೋದೆವು. ಅವರು ಅಲ್ಲಿಂದಲೇ ಆಫೀಸ್ಗೆ ಹೋದ್ರು, ನಾವು ಟ್ಯಾಕ್ಸಿಯಲ್ಲಿ ಮನೆಗೆ ಹೋಗ್ತಾ ಇದ್ದೇವೆ. ಕೊಟ್ರು ಮಗ ಇವತ್ತು ಹಾರ್ಟ್ ಕೊಟ್ರ ಟೀಚರ್. ತುಂಬಾ ದೊಡ್ಡ ಮನಸ್ಸು ಮಗ ನಿನ್ನ ಟೀಚರ್ದು. ಬಸ್ ಹೋಗುವಾಗ ಹೀಗೆ ಸ್ಟಾಪ್ ಬಟನ್ ಹಾಕ್ತಾರೆ, ನಿಲ್ಲೇಬೇಕು, ನಿಲ್ಬೇಕು ಮಗ.
ಅಮ್ಮ, ಯಾಕೆ?
ಅವರು ಬಸ್ಸಿಂದ ಇಳಿದು ಕ್ರಾಸ್ ಮಾಡ್ತಾರಲ್ಲ, ಕ್ರಾಸ್ ಮಾಡ್ಲಿ ಮಾಡದೇ ಇರ್ಲಿ, ಹೀಗೆ ಸ್ಟಾಪ್ ಬಟನ್ ಹಾಕ್ತಾರೆ.
ನೋ.
ಸ್ಟಾಪ್ ಅನ್ನು ಬ- ನೋಡದೆ ಸೀದಾ ಹೋದವ್ರಿಗೆ ಫೈನ್ ಉಂಟು. ಕ್ಲಾಸಲ್ಲಿ ಒಬ್ಬಳು ಕಚ್ಚಿದಂತೆ ಇವಳಿಗೆ. ನಿನ್ನ ನೋಡೋ ಕೊಂಡಾಟ ಆಯ್ತು ಅವಳಿಗೆ. ಆ ಹೇಗೆ ಕಚ್ಚಿದು? ಎಂತ ಗೇಮ್ ಆಡ್ತಿದ್ದದ್ದು ನೀವಿಬ್ಬರು?
ಕ್ಯಾಟ್ಸ್.
Catch ಮಾಡ್ಲಿಕ್ಕೆ ಹೇಳಿದ. ನೀವು ಕ್ಯಾಟಾ? ಕ್ಯಾಟ್ಗಳು ಶಾಲೆಗೆ ಹೋಗುದಾ? ಅವಳು ನಾಳೆ ಹೇಳ್ತಾಳೆ, ನಿಂದು ಚಾಕ್ಲೇಟ್ ತಿನ್ಬೇಡ, ಆಗ ನೀನು ತಿನ್ನುದ್ಲವಾ? ತಿಂತೀಯಲ್ಲ? ಹಾಂ, ಹಾಗೆ ಅವಳು ಹೇಳಿದೆಲ್ಲ ಕೇಳಬಾರ್ದು. ಹಾಂ, ಓಕೆ. ನೆಕ್ಸ್ಟ್ ಟೈಮ್ ಇದು ಗೇಮ್ ಆಡ್ಲಿಕ್ಕಿಲ್ಲ. ಕ್ಯಾಟ್ ಕ್ಯಾಟ್ ಇದೆಂತ ಕಚ್ಲಿಕ್ಕೆ ಹೋಗುದಾ ನೀವು ಶಾಲೆಗೆ? What is this?
Emergency ಒಂದು ಸಿಚುವೇಶನ್ ಬಂದಿದೆ. ಪ್ರೇ ಜಸ್ಟ್ ಪ್ರೇಯರ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ ಇದರ ಬಗ್ಗೆ. ಅಷ್ಟರವರೆಗೆ ಪ್ಲೀಸ್ ಪ್ರೇಯರ್ ಮಾಡಿ, ಆಯಿತಾ? ಈ ವ್ಲಾಗನ್ನು ನಾನು ಇಲ್ಲಿ ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಎಂತ ಆಗಿದೆ, ಎಂತ ಸಿಚುವೇಶನ್ ನಾನು ನಿಮಗೆ ಹೇಳ್ತೇನೆ. Okay, take care, bye bye.
Here we meet once again.